ನಮ್ಮ ಹಾಸ್ಪಿಟಲ್ ಹೆಸರು ಶ್ರೀ ಹಾಸ್ಪಿಟಲ್ ಅಂತ. ಅದು ಓಲ್ಡ್ ಜೇವರ್ಗಿ ರೋಡ್, ಈಸಿ ಬೈ ಹತ್ರ ಬರುತ್ತೆ. We are opening Shree Hospital on 31st evening. ಎಲ್ಲರಿಗೂ ಸ್ವಾಗತ ಕೊಡ್ತೀವಿ ಅದಕ್ಕೋಸ್ಕರ. And this is multi speciality hospital. We have all the facilities under one roof. It includes NICU, PICU, adult ICU. Under orthopedics department, we have trauma care, and then replacement surgeries also happen. All varieties of surgeries are available, including laparoscopic surgeries, emergency medicine, and 24/7 critical care unit will be available. So make the best use of services at affordable prices. Thank you. ನಮ್ಮದು ವಿಭಿನ್ನ ಏನು ಅಂತ ಅಂದರೆ, ಹೈ ರಿಸ್ಕ್ ಪ್ರೆಗ್ನೆನ್ಸಿ, ನಾನು ಆಬ್ಸ್ಟೆಟ್ರಿಷಿಯನ್ ಆಗಿರೋದಕ್ಕೋಸ್ಕರ ನಮ್ಮ ಹತ್ರ team of five gynecologist who are very well experienced and advance technology ಎಲ್ಲ ಉಪಯೋಗಿಸಿ ನಾವು ಎಲ್ಲ ಥರದ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಮ್ಯಾನೇಜ್ಮೆಂಟ್ ಮಾಡ್ತೀವಿ. And we have ICU backup facility for high risk pregnancy. Adult ICU ಇರೋದ್ರಿಂದ ನಾವು ಯಾವುದೇ ಥರದ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಬಂದರೆ ಬೇರೆ ಕಡೆ ರೆಫರ್ ಮಾಡೋದು ಬೇಕಾಗೋದಿಲ್ಲ. ಎಲ್ಲ ನಾವು ನಮ್ಮ ಹತ್ರನೇ, ನಮ್ಮ ಶ್ರೀ ಹಾಸ್ಪಿಟ್ಲಲ್ಲೇ we can give facilities. ಅದಲ್ದಿರ pregnancy related preterm ಆಗಲಿ ಅಥವಾ low birth weight and other congenital anomalies, ಏನೇ ವಿಧದ neonate related problems and pediatric surgeries, everything can be dealt at our hospital. NICU ತುಂಬ ಸ್ಟ್ರಾಂಗ್ ಇದೆ. Team of pediatricians are available for 24/7.
ಯಾರು ಗೆಸ್ಟ್ ಯಾರು ಬರ್ತಾ ಇದ್ದಾರೆ?
ಗೆಸ್ಟ್ ನಮ್ಮ ಹತ್ರ ಚೀಫ್ ಗೆಸ್ಟ್ ಪ್ರಿಯಾಂಕ್ ಖರ್ಗೆ ಅವ್ರು ಬರ್ತಾ ಇದ್ದಾರೆ. ಅದಲ್ದಿರ ತುಂಬ ಜನ ಚೀಫ್ ಗೆಸ್ಟ್ ಇದ್ದಾರೆ.
ಈಗ ಸಾಕಷ್ಟು
ಬಡವ್ರಿಗೂ ನಾವು ಅಫೋರ್ಡಬಲ್ ಪ್ರೈಸಸ್ ಅಂತ ಅದೇ ಹೇಳ್ತಾ ಇದ್ದೀವಿ. ಅದಲ್ದಿರ ಮುಂದೆ ನಾವು ಇನ್ಶೂರೆನ್ಸ್ ಆಗಲಿ, ABRK ಆಗಲಿ, ಅದು ಅಟ್ಯಾಚ್ಮೆಂಟ್ಸ್ ತೊಗೊಳ್ತೀವಿ, government schemes.
ಗೌರ್ಮೆಂಟ್.
But at present ಅವ್ರಿಗೆ ರೀಚಬಲ್ ಆಗೋದಕ್ಕೆ ಅಫೋರ್ಡಬಲ್ ಪ್ರೈಸಸ್ಸೇ ಇಟ್ಟಿರ್ತೀವಿ.
ಯಾವ ಸ್ಪೆಷಲಿಸ್ಟ್ ಹೊರಗಿಂದ ಬರ್ತಾರಾ ಇಲ್ಲ ಇಲ್ಲೇ ಇಲ್ಲಿಂದ?
ಇಲ್ಲ, ಇನ್ ಹೌಸ್ ನಮ್ಮ ಹತ್ರ OBG department, pediatrics, medicine, ತುಂಬ ಎಕ್ಸ್ಪೀರಿಯನ್ಸ್ಡ್ ಮೆಡಿಸಿನ್ ಡಾಕ್ಟರ್ ಇದ್ದಾರೆ. ಆರ್ಥೋಪಿಡಿಕ್ಸ್ ಡಾಕ್ಟರ್ ನಿಖಿಲ್ ಗಂಗಾನಿ ಅವರಿದ್ದಾರೆ. ಎಲ್ಲರೂ ನಮ್ಮ ಹಾಸ್ಪಿಟ್ಲಲ್ಲೇ ಅಟ್ಯಾಚ್ಡ್ ಅಲ್ಲ ಅವರು, they practice at our place.
Good name?
I am Doctor Shweta Nidhi.
ನಮಸ್ಕಾರ, ನಾನು ಡಾಕ್ಟರ್ ಸಚಿನ್ ಅಂತ, ಚೇರ್ಮನ್, ಶ್ರೀ ಹಾಸ್ಪಿಟಲ್. 31st, ಬರೋ 31st October Friday ಸಾಯಂಕಾಲ 5:30 ಓಪನಿಂಗ್ ಸೆರೆಮನಿ ಇದೆ. ಸನ್ಮಾನ್ಯರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರು ಓಪನಿಂಗ್ ಸೆರೆಮನಿಗೆ ಬರ್ತಿದ್ದಾರೆ. ತಾವೆಲ್ಲ ಆಗಮಿಸಿ ಆಶೀರ್ವಾದಿಸಬೇಕಂತ ವಿನಂತಿ.